ನಮಗೆ ತುಂಬಾ ಖುಷಿ ಮೇಡಮ್, ವಿದ್ಯುತ್ ಸುರಕ್ಷತೆ ಬಗ್ಗೆ ನೀವು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಜನರಲ್ಲಿ ಇದು ಜಾಸ್ತಿ ಸ್ಪ್ರೆಡ್ ಆಗ್ಲಿ, ಇದರಿಂದ ಸಾಕಷ್ಟು ಜೀವಗಳು ಉಳಿಲಿ. ನಿಮ್ಮ ಅಭಿಯಾನಕ್ಕೆ ಶುಭ ಕೋರುತ್ತೇನೆ.
ಆ, ಮೊದಲು ಮೊಟ್ಟ ಮೊದಲಿಗೆ ಧನ್ಯವಾದಗಳು. ಏಕೆಂದ್ರೆ safety for everyone is required. Safety has no holiday. ಸುರಕ್ಷತೆ ಬಗ್ಗೆ ನೀವು ಅರಿವು ಮೂಡಿಸೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಯಾಕೆಂದ್ರೆ ಮಾಧ್ಯಮದವರು ಇದಾರಲ್ಲ, ಮಾಧ್ಯಮದವರು can reach each and every home. ನಾವು ವರ್ಷಕ್ಕೊಂದ್ಸಲಿ ಏನೋ ಮಾಡ್ಬೋದು, ಬಟ್ ಅದರಿಂದ ನಾವು ಎಲ್ಲಾನು ತಲುಪಕ್ಕಾಗಲ್ಲ. ಈಗ ನಾವು ಸುಮಾರು ಒಂದು ವಾರದಿಂದ ಏನ್ ಪ್ರಯತ್ನ ಪಟ್ಟಿದ್ದೀವಿ, ಅದನ್ನ ನೀವು ಒನ್ ಅವರ್ ಪ್ರೋಗ್ರಾಮ್ನ ಇಡೀ ವರ್ಷದಲ್ಲಿ ತಲುಪೋದು. ಅದೇ ನಮ್ಗೂ ಇರೋ ನಿಮ್ಗೂ ಡಿಫ್ರೆನ್ಸ್. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ, ಪ್ರತಿ ಒಂದು ಆಡ್ ಬರುತ್ತಲ್ಲ, ಆ ಆಡ್ ಅಲ್ಲಿ ನೀವು ಈ ಸೇಫ್ಟಿ ಬಗ್ಗೆ ಕವರ್ ಮಾಡ್ಕೊಂಡು ಹೋದ್ರೆ, so we can reach each and every home. That is my point.
ಆ, ವಿದ್ಯುತ್ ಸುರಕ್ಷತಾ ಸಪ್ತಾಹ ಇದು ನ್ಯಾಷನಲ್ ಎಲೆಕ್ಟ್ರಿಕಲ್ ಸೇಫ್ಟಿ ಕೌನ್ಸಿಲ್ ಅವರ ಕರೆಯ ಮೇರೆಗೆ ಏನ್ ವಿದ್ಯುತ್ ಸುರಕ್ಷತಾ ಸಪ್ತಾಹ ರಾಷ್ಟ್ರಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಅದರ ಒಂದು ಸಪ್ತಾಹದಲ್ಲಿ ಪ್ರತಿಯೊಬ್ಬರ, ಸರ್ಕಾರವನ್ನು ಹೊರತುಪಡಿಸಿ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಮೀಡಿಯಾಗಳು ಎಲ್ಲರ ಒಂದು ಪಾಲ್ಗೊಳ್ಳುವಿಕೆಯಿಂದ ಈ ಒಂದು ಅಭಿಯಾನ ಅಥವಾ ಸುರಕ್ಷತೆಯ ಮಹಾ ಅಭಿಯಾನ ಸಫಲವಾಗಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ತಾವು ಸಹ ತಮ್ಮ ಒಂದು ಸಂಸ್ಥೆಯಿಂದ ಒಂದು ಉತ್ತಮವಾದ ಕಾರ್ಯವನ್ನು ಹಮ್ಮಿಕೊಂಡಿದ್ದು, ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಜನಜಾಗೃತಿಯ ಮೂಲಕ ತಲುಪಿಸಲು ತಮ್ಮ ಕೊಡುಗೆಯು ಸಹ ಆ, ಸಾಕಷ್ಟು ಇದೆ. ಆ ಒಂದು ನಿಟ್ಟಿನಲ್ಲಿ ತಮ್ಮ ಒಂದು ಪ್ರಯತ್ನ ನಿಜವಾಗ್ಲೂ ಪ್ರಶಂಸ- ಪ್ರಶಂಸನೀಯವಾಗಿರುತ್ತದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಸಹ ವಿದ್ಯುತ್ ಸುರಕ್ಷತೆಯ ಬಗ್ಗೆ ಕ್ರಮಗಳು, ವಿದ್ಯುತ್ ಸುರಕ್ಷತೆಯ ಕ್ರಮಗಳನ್ನು ಪಾಲಿಸಿ ಅಳವಡಿಸಿಕೊಂಡು ವಿದ್ಯುತ್ ಸುರಕ್ಷತೆ ಸಮಾಜದ ಮುಖೇನ ವಿದ್ಯುತ್ ಸುರಕ್ಷಿತ ಕರ್ನಾಟಕ ನಿರ್ಮಿಸಲು ಪ್ರತಿಯೊಬ್ಬರು ಸಹಕರಿಸಬೇಕಾಗಿ ಈ ಮೂಲಕ ನಾನು ಕೋರುತ್ತೇನೆ. ನಮ್ಮ ಹೆಸರು ವೆಂಕಣ್ಣ ಅಂತ, ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್, ಬೆಂಗಳೂರು ಈಸ್ಟ್.